Hello friends, ನೀವೇನು ನೋಡ್ತಾ ಇದ್ದೀರಾ ಇಲ್ಲಿ, ಇದು ಸ್ಟಾರ್ ಫ್ರೂಟ್ ಅಂತ. ಇದರ ಆ್ಯಕ್ಚುಯಲ್ ಹೆಸರು ಬಂದು ಕ್ಯಾರಂಬೋಲಾ ಅಂತ. ಈ ಹಣ್ಣು ಕತ್ತರಿಸಿದಾಗ ಸ್ಟಾರ್ ಶೇಪ್ ಕಾಣುತ್ತೆ, ಹಾಗಾಗಿ ಇದನ್ನು ಸ್ಟಾರ್ ಫ್ರೂಟ್ ಅಂತ ಕರೀತಾರೆ. ಕನ್ನಡದಲ್ಲಿ ಇದನ್ನು ನಕ್ಷತ್ರ ನೇರಳೆ ಅಂತ ಕರೀತಾರೆ. ಈ ಹಣ್ಣು ಮೂಲತಃ ಜಾವಾ ಐಲ್ಯಾಂಡ್ಸಿಂದ ಬಂದಿದ್ದು ಅಂತ ಹೇಳ್ತಾರೆ. ಕೆಲವರು ಶ್ರೀಲಂಕಾಯಿಂದ ಬಂದಿದ್ದು ಅಂತ ಹೇಳ್ತಾರೆ. ತದನಂತರ ಇದು ಇಂಡಿಯಾ, ಆಫ್ರಿಕಾ ಮತ್ತು ಸೌತ್ ಅಮೆರಿಕಾಗೆ ಎಕ್ಸ್ಪ್ಯಾಂಡ್ ಆಯ್ತು ಅಂತ ಹೇಳ್ತಾರೆ. ಇದರ ಮುಖ್ಯ ಉಪಯೋಗಗಳೇನಪ್ಪ ಅಂತಂದರೆ, ಇದನ್ನು ಸಲಾಡಲ್ಲಿ ಯೂಸ್ ಮಾಡ್ತಾರೆ, ಜ್ಯೂಸ್ ಮಾಡ್ತಾರೆ, ಹಾಗೆ ಇದನ್ನು ಚೈನಾದಲ್ಲಿ ಕೆಲವು ಮೆಡಿಸಿನ್ಗೆ ಯೂಸ್ ಮಾಡ್ತಾರೆ ಅಂತ ಹೇಳ್ತಾರೆ. ಇದನ್ನು ಜೆಲ್ಲಿ, ಜಾಮ್ ಇದನ್ನೆಲ್ಲ ಮಾಡೋಕ್ಕೆ ಸಹ ಬಳಸ್ತಾರೆ. ಇದರಲ್ಲಿ ಫೈಬರ್ ಯಥೇಚ್ಛವಾಗಿರುತ್ತೆ ಮತ್ತು ಇದು ತುಂಬ ಲೋ ಕ್ಯಾಲರಿ ಆಗಿದೆ. ವಿಟಮಿನ್ ಬಿ ಮತ್ತು ಸಿ ತುಂಬ ಜಾಸ್ತಿ ಇದೆ ಇದರಲ್ಲಿ. ಇದು ನಿಮಗೆ ಕೆಲವೇ ಕ್ಯಾಲರಿಗಳಲ್ಲಿ ಸಾಕಷ್ಟು ಎನರ್ಜಿ ಕೊಡುತ್ತೆ. ಮತ್ತು ಇದನ್ನು ತಿನ್ನೋದ್ರಿಂದ ಏನಂತ ಏನಂತ ಅಂದರೆ ನಿಮಗೆ ಸಾಕಷ್ಟು ಹಸಿವಾಗ್ತಾ ಇರುತ್ತೆ. ಹಾಗಾಗಿ ನೀವು ಸಾಕಷ್ಟು ಆಹಾರ ಸಹ ಸೇವಿಸ್ ಸೇವಿಸ್ಬೋದು. ಗಿಡದ ಪ್ರಮುಖ ಲಕ್ಷಣಗಳು ಏನಪ್ಪ ಅಂತಂದರೆ, ಗಿಡ ಸ್ವಲ್ಪ ಸ್ಲೋ ಗ್ರೋತ್ ಇರುತ್ತೆ, ಆದರೆ ಹಣ್ಣುಗಳು ಯಥೇಚ್ಛವಾಗಿ ಬಿಡುತ್ತೆ ಒಂದು ಸಲ ಬೆಳೆದ ಮೇಲೆ. ಕೆಲವು ಸಲ ಎಷ್ಟೋ ಸಲ ತುಂಬ ಬಿದ್ದೋಗಿರುತ್ತೆ ಹಣ್ಣು, ಅಷ್ಟೇ ಹಣ್ಣು ಮೇಲೆ ಸಹ ಇರುತ್ತೆ. ಇದಕ್ಕೆ ಸ್ವಲ್ಪ ಕೀಟಗಳ ಬಾಧೆ ಜಾಸ್ತಿ. ಇದನ್ನು ಕಮರ್ಷಿಯಲಿ ಯಾರೂ ಮಾಡೋಕ್ಕೆ ಹೋಗಬಾರ್ದು. ಮನೆಗೊಂದು ಅಥವಾ ಎರಡು ಗಿಡ ಹಾಕ್ಕೊಂಡ್ರೆ ಸಾಕು. ಇದು ನಿಮಗೆ ಒಂದು ಮನೆಗೆ ಸಾಕಾಗೋವಷ್ಟು ಹಣ್ಣು ಕೊಡುತ್ತೆ. ಸೊ ಇದು ಸಾಧ್ಯ ಆದಷ್ಟು ನೀವು ಸಿಕ್ಕಾಗ ಟೇಸ್ಟ್ ಮಾಡಿ. ಇದು ಸಾಮಾನ್ಯವಾಗಿ ಹುಳಿ ಇರೋ ಟೇಸ್ಟ್ ಬರುತ್ತೆ, ಬಟ್ ನಮ್ಮಲ್ಲಿ ನೀವೇನು ನೋಡ್ತಿದ್ದೀರಾ, ಇದು ಸಿಹಿ ಮಿಶ್ರಿತ ಹುಳಿ. ಇದರಲ್ಲಿ ತುಂಬ ವೆರೈಟಿಗಳಿದೆ. ಅದರಲ್ಲಿ ನಾವು ಬೆಳೆಸಿರತಕ್ಕಂಥದ್ದು ಸಿಹಿ ಜಾಸ್ತಿ ಇರುತ್ತೆ, ಹುಳಿ ಕಡಿಮೆ ಇರುತ್ತೆ. ಈ ಹಣ್ಣು ಸಿಕ್ಕಾಗ ನೀವು ಟೇಸ್ಟ್ ಮಾಡಿ. ಆಲ್ರೆಡಿ ಟೇಸ್ಟ್ ಮಾಡಿದರೆ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.